ಹರೇ ಶ್ರೀನಿವಾಸ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ. ಪವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ. ಪವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ. ಅವನಿಯೊಳು ಶ್ರೀಮೂಷ್ಣ ಕ್ಷೇತ್ರದಿ ನಿವಿಹಾರವ ಮಾಡುವೆ. ಭವ ವಿಮೋಚನ ಭಕ್ತವತ್ಸಲ ಕವಿಗಳಿಗೆ ಕರುಣಾಕರ. ಅವನಿಯೊಳು ಶ್ರೀಮೂಷ್ಣ ಕ್ಷೇತ್ರದಿ ನಿವಿಹಾರವ ಮಾಡುವೆ. ಭವ ವಿಮೋಚನ ಭಕ್ತವತ್ಸಲ ಕವಿಗಳಿಗೆ ಕರುಣಾಕರ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ. ಅತ್ಯಗಾಧ ಸುಶೀಲ ಜಾಹ್ನವಿ ಸುತು ಷೋಡಶ ತೀರ್ಥದಿ ನಿತ್ಯ ಪುಷ್ಕರಣೀಯ ಗರ್ಭದಿ ನಿತ್ಯ ಇರುವುದು ಕಂಡೆನ. ಅತ್ಯಗಾಧ ಸುಶೀಲ ಜಾಹ್ನವಿ ಸುತು ಷೋಡಶ ತೀರ್ಥದಿ ನಿತ್ಯ ಪುಷ್ಕರಣೀಯ ಗರ್ಭದಿ ನಿತ್ಯ ಇರುವುದು ಕಂಡೆನ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ. ಮತ್ತು ವರ್ಣಿಪೆ ತೀರ್ಥ ತಟದಲ್ಲಿ ಉತ್ತಮಾಗ್ನೆಯ ಭಾಗದಿ ಚಿತ್ತವೇದ್ಯದಿ ಕಲ್ಪ ತರುವ ಅಶ್ವತ್ಥ ರೂಪದಿ ಇರುವನ. ಮತ್ತು ವರ್ಣಿಪೆ ತೀರ್ಥ ತಟದಲ್ಲಿ ಉತ್ತಮಾಗ್ನೆಯ ಭಾಗದಿ ಚಿತ್ತವೇದ್ಯದಿ ಕಲ್ಪ ತರುವ ಅಶ್ವತ್ಥ ರೂಪದಿ ಇರುವನ. ದೇವಿ ಅಂಬುಜವಲ್ಲಿ ರಮಣನೇ ಭೂವರಾಹ ದಯಾನಿಧೇ.
ಕರಗಳೆರಡನು ಕಟಿಯಲ್ಲಿಟ್ಟು ಕೋರೆ ಹಲ್ಲನೆ ತೋರುತ್ತ, ಧರಿಸಿ ಚಿನ್ಮಯ ಸಾಲಿಗ್ರಾಮದ ಸರವು ಈ ಪರಿ ಬೆಳಗುವ. ಕರಗಳೆರಡನು ಕಟಿಯಲ್ಲಿಟ್ಟು ಕೋರೆ ಹಲ್ಲನೆ ತೋರುತ್ತ, ಧರಿಸಿ ಚಿನ್ಮಯ ಸಾಲಿಗ್ರಾಮದ ಸರವು ಈ ಪರಿ ಬೆಳಗುವ. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಘನ್ನ ಶ್ವೇತ ವರಾಹ ಮೂರುತಿ ಎನ್ನ ಪೂರ್ವದ ಪುಣ್ಯದಿ, ನಿನ್ನ ಶುಭಕರ ಪಾದ ಪಂಕಜವನ್ನು ಕಂಡೆನು ಎಂದು ನಾ. ಘನ್ನ ಶ್ವೇತ ವರಾಹ ಮೂರುತಿ ಎನ್ನ ಪೂರ್ವದ ಪುಣ್ಯದಿ, ನಿನ್ನ ಶುಭಕರ ಪಾದ ಪಂಕಜವನ್ನು ಕಂಡೆನು ಎಂದು ನಾ. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಸುಂದರಾನನ ಕಂಜ ಮಧುಪನ ಇಂದು ನೋಡಿದ ಕಾರಣ, ಬಂದ ದುರಿತಗಳೆಲ್ಲ ಪೋದವು ಚನ್ನ ಶುಭಕರವಾದವು. ಸುಂದರಾನನ ಕಂಜ ಮಧುಪನ ಇಂದು ನೋಡಿದ ಕಾರಣ, ಬಂದ ದುರಿತಗಳೆಲ್ಲ ಪೋದವು ಚನ್ನ ಶುಭಕರವಾದವು. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಮಲ್ಲಮರ್ದನ ವೈಕುಂಠದಿಂದ ಮೆಲ್ಲ ಮೆಲ್ಲನೆ ಬಂದೆಯ, ಜಲ್ಲಿಕಾವಣದಲ್ಲಿ ಕುಳಿತು ಎಲ್ಲ ಭಕ್ತರ ಸಲಹುವೆ. ಮಲ್ಲಮರ್ದನ ವೈಕುಂಠದಿಂದ ಮೆಲ್ಲ ಮೆಲ್ಲನೆ ಬಂದೆಯ, ಜಲ್ಲಿಕಾವಣದಲ್ಲಿ ಕುಳಿತು ಎಲ್ಲ ಭಕ್ತರ ಸಲಹುವೆ. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಸೂಕರಾಸ್ಯನೆ ನಿನ್ನ ಪಾದಕ ನೇಕ ವಂದನೆ ಮಾಡುವೆ, ಸೂಕರಾಸ್ಯನೆ ನಿನ್ನ ಪಾದಕ ನೇಕ ವಂದನೆ ಮಾಡುವೆ. ಶೋಕಹರ ಗೋಪಾಲ ವಿಠಲ, ಶೋಕಹರ ಗೋಪಾಲ ಶೋಕಹರ ಗೋಪಾಲ ವಿಠ್ಠಲ ನೀ ಕರುಣಿಸಿ ರಕ್ಷಿಸು. ಶೋಕಹರ ಗೋಪಾಲ ವಿಠ್ಠಲ ನೀ ಕರುಣಿಸಿ ರಕ್ಷಿಸು. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಪಾವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಪವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ದೇವಿ ಅಂಬುಜವಲ್ಲಿ ರಮಣನೇ ಭುವರಾಹ ದಯಾನಿಧೇ. ಭೂವರಾಹ ದಯಾನಿಧೇ. ಭೂವರಾಹ ದಯಾನಿಧೇ. ಭುವರಾಹ ದಯಾನಿಧೇ. ಹರೇ ಶ್ರೀನಿವಾಸ.